హెంగో నీన్ బిడు తాయి స్వీట్ సిక్స్టీ వయస్సు హస్సు హుచ్చుకోడి హుచ్చుకోడి మనస్సు అది హార వయస్సు మాత మాతి నగో మరుగు ಿರುವ ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗಿಯ ಗಂಡ ಮೋಡಿಯಲ್ಲಿ ನನಗೆ ತನ್ನ ಜೀವ ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ನಂತರ ರೊಮ್ಯಾಂಟಿಕ್ ಹಾಡು ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ತಿತ್ತು ಸೋತ ಸುಲಿ ತಿಕ್ಕೂ ತೆಗೆಕ್ಕಿದಾಗೆ ಹಾಡುಗಳು ಸಿ ಹಾಡುಗಳು ಸುಲಿ ಮಳೆ ಬೇಕು ಅಂದೇ ಎಲ್ಲೂ ಹುಡುಕೀನಿ ನಾನು ಎಲ್ಲೋ ಹುಡುಕಿ ಲದ ದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀ ಕಿಸ್ನೆ ಹಗಳ ಗುರುತಿಸದ ಛಾಯಾ ಸುಮಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ